ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ಕೆ. ಕೊರಟಗೆರೆ ಪಟ್ಟಣದ ಹೊರವಲಯದ ಡಿಗ್ರಿ ಕಾಲೇಜ್ ಸಮೀಪವಿರುವ ಮಂಜುನಾಥ್ ಎನ್ನುವರ ಟೀ ಅಂಗಡಿ ಬಳಿಯಲ್ಲಿ ಕಾಣಿಸಿಕೊಂಡ ಬೃಹತ್ ಹೆಬ್ಬಾವು. ಟೀ ಅಂಗಡಿಯ ಮುಂಭಾಗದಲ್ಲಿರುವ ಕಲ್ಲುಗಳ ಅಡಿಯಲ್ಲಿ ಸೇರಿಕೊಂಡಿದ್ದ ಹೆಬ್ಬಾವನ್ನು ಸೆರೆ ಹಿಡಿದ ಉರಗ ತಜ್ಞ ದಿಲೀಪ್ ಹಾಗೂ ತಂಡ. ಸೆರೆ ಹಿಡಿಯಲು ಸಹಕರಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳಿಗೂ ಹಾಗೂ ಉರಗ ತಜ್ಞ ದಿಲೀಪ್ ಕುಮಾರ್ ಹಾಗೂ ತಂಡದವರಿಗೆ ಸಾರ್ವಜನಿಕರು ಧನ್ಯವಾದ ತಿಳಿಸಿದರು. ಈ ಹೆಬ್ಬಾವು ಸುಮಾರು ಹನ್ನೆರಡು ಕೆಜಿ ತೂಕ, ಹತ್ತು ಅಡಿ ಉದ್ದ, ಹದಿನೈದು ವರ್ಷದ ಬೃಹತ್ ಗಾತ್ರದ ಹೆಬ್ಬಾವು ಇದಾಗಿದೆ ಎಂದು ಉರಗ ತಜ್ಞ ದಿಲೀಪ್ ರವರು ಮಾಹಿತಿ ನೀಡಿದರು. Online T V desk bureau Salman.
Seven nine zero six.
Ravi video ಮಾಡ್ತಿದ್ದೇನೋ?
ಆನ್ ಮಾಡಿದ್ದೆ ಅಣ್ಣ. ಅಣ್ಣ ಆನ್ ಆಗೈತಾ?
ರ್ಯಾಂಡಿ
ಅದಿನ್ನ ಆ ಕಡೆ ತೆಗೀರಿ ದಾರ. ಇನ್ನೊಂದ್ ಸ್ವಲ್ಪ ಹಾ. ಏಯ್ ನಿಮ್ಮ ಅಮ್ಮನ್ ಬಾಯ್ತಾ.
ಜನ ಎಲ್ಲ ಕವರ್ ಅಲ್ಲಿ. ಮುಂದೆಣ ಸೈಡ್ಗಿರು.
ಅಣ್ಣ ಮಬ್ಬು ಜಾಸ್ತಿ ಬತ್ತೈತಲ್ಲ ಅಣ್ಣ ಇದು.
ಹೋಗ. ಏ ಹಿಂದಕ್ಕಿರೋ.
ಗೋ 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 ಅದನ್ನ ಕಿತ್ತುತ್ತೆ.
ಇಲ್ಲಿ ಒಂದ್ ಕಡ್ಡಿ ಪಿಳ್ಳೆ ಕೊಡ್ರಣ್ಣ ಇಲ್ಲಿ.
ಏ ಸೌಂಡ್ ನೋಡ, ಸೌಂಡು. ರವಿ ಸೌಂಡ್ ನೋಡು.
ಎಲ್ಲಿ ಕರ್ಸಿರಿ ಇವ್ರನ್ನ? ತುಮಕೂರಿಂದ ಬಂದಿರೋ.
ತುಮಕೂರಿಂದ ಬಂದ್ರಣ ಇಪ್ಪತ್ತು ನಿಮಿಷ ಒಳಗೇನೆ. ಹ್ಞೂ, ಕಲ್ಲ ಇಡ ಇತ್ತು.
ಹ್ಞೂ, ಅಲ್ಲೇ ಐತೆ.
ಇಪ್ಪತ್ತು ನಿಮಿಷ ಆಯ್ತು. ಏ ಅವ್ರ ಯಾರೋ ಅಣ್ಣ ನೋಡಿದ್ದು ನೋಡಿ, ಯಾವ ಅಣ್ಣ ಅಂತು. ನಾನು ಏ ಯಾವ ಅಲ್ವೇ ಅಣ್ಣ, ಹೋಗ್ ಬರ್ತಾ ಇರ್ತಾ ಹೋಗ್ತಾ ಇರ್ತಾ ಹೋಗೋಣ ಅಂದೆ.
ಏ ದೂರ ಬರೋಣ.
ಏ ಅಣ್ಣ ಹೆಬ್ಬಾವು ಒಂದು ಹೊಡೋದು.
ಕೊಡೋಣ ಇಲ್ಲಿ ಕಂಬಿ ಅದು ಬ್ಯಾಗ್
ಏ
ಹ್ಮ್,
ಹಾ, ಈಗ ಹಾಕಿದ್ರು ನೋಡಿ.
ಈಗ ಹೋಗ್ತದ್ ಬಿಡ್ರಿ ಒಳಕ್ಕೆ. ಗ ಗ ಗ ಗ ಗ ಗ.
ನೋಡ್ರಿ.
ಅದು ಹೋಗಲ್ಲ ಅಣ್ಣ, ಯಾಕೋ ಬೈತಿದ್ಯಾ ನೀನ್? ಅದಕ್ಕೆ ಅದು
ಭಯಬೇಡ್ರಿ ರೀ, ಹೋಗ್ಲಿ. ಓ, ಅದನ್ನೇ ಕಚ್ಕೊಂತ ಐತೆ.
ಆಗ ನೋಡು, ಅದಕ್ಕೆ ಅದಕ್ಕೆ ಕಚ್ಕೊಂಡೈತೆ.
ಕೈನೇ ಸುತ್ಕೊಂತ ಐತೆ.
ಈಗ ಹೋಯ್ತಷ್ಟೇ.
That's all game.